ದಲ್ಲಿ ಬಂದ ನನ್ನವ್ವ ಆರಾಧ್ಯ ದೇವತೆಗಿರ್ತಕ್ಕಂಥ
ಯಾರೀಪ ನನ್ನವ್ವ?
ಆದಿಶಕ್ತಿ ದೇವಿಯ ಒಂದು ಪವಿತ್ರ ಪಾದಾವೃಂದಕ್ಕ ಭಕ್ತಿಪೂರ್ವಕವಾಗಿ ನಮಸ್ಕಾರವನ್ನು ಸಲ್ಲಿಸಿ,
ಹೌದು. ಹಾ ಹಾ ಸಲ್ಲಿಸುತ್ತ,
ನಮ್ಮ ನಿಮ್ಮೆಲ್ಲರ ಜನ್ಮಕ್ಕೆ ಕಾರಣೀಭೂತಳಾಗಿ
ಯಾರೀಪ?
ಜಗದ ಸೃಷ್ಟಿಗೆ ಮೂಲ ಕಾರಣಕರ್ತವಾಗಿರ್ತಕ್ಕಂಥ ಯಾವ ನನ್ನವ್ವ ಮಹಾಮಾತೆಯ ಒಂದು ಪವಿತ್ರ ಪಾದಾವೃಂದಕ್ಕಾದರೂ ಭಕ್ತಿಪೂರ್ವಕವಾಗಿ ನಮಸ್ಕಾರವನ್ನು ಸಲ್ಲಿಸಿ, ಇವತ್ತಿನ ದಿವಸ ಯಾವ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಸುಕ್ಷೇತ್ರವಾಗಿರ್ತಕ್ಕಂಥ
ಯಾರೀಪ? ಹೌದು. ಹೌದು ಹೌದ್ರಿಪ್ಪ. ಯಾರೀಪ ನನ್ನವ್ವ?
ಪಾವನಮಯವಾಗಿರ್ತಕ್ಕಂಥ ಚಿಂಚಲಿ ಗ್ರಾಮದಲ್ಲಿ ಇಂಬಾಯಿ ವಾಸಗೈದಿರ್ತಕ್ಕಂಥ ಯಾವ ನನ್ನವ್ವ ಮಾಯಕ್ಕನ ಒಂದು ಪವಿತ್ರ ಚರಣವೃಂದಕ್ಕಾದರೂ
ಯಾರೀಪ ಅವರು? ನಮಸ್ಕಾರಗಳನ್ನು ಹೇಳುತ್ತಾ
ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ಕೆ ಕಾರಣೀಭೂತನಾಗಿರ್ತಕ್ಕಂಥ ಕ್ಷೇತ್ರದ ಒಂದು ಅಧಿದೇವರನಿಸಿರ್ತಕ್ಕಂಥ ಯಾವ ನನ್ನಪ್ಪ ಹಾಲಸಿದ್ದನ ಒಂದು ಪವಿತ್ರ ಚರಣವೃಂದಕ್ಕಾದರೂ ಭಕ್ತಿಪೂರ್ವಕ ನಮಸ್ಕಾರ ಸಲ್ಲಿಸಿ
ಹೌದು ಹೌದ್ರಿಪ್ಪ. ಯಾರೀಪ ಅವರು? ಹೌದು. ಹೌದು. ನಮಸ್ಕಾರಗಳನ್ನು ಹೇಳುತ್ತಾ,
ಈ ನನ್ನಪ್ಪನ ಒಂದು ಜಾತ್ರಾ ನಿಮಿತ್ತವಾಗಿ
ಏನ್ ಮಾಡಿಕೊಂಡಾರಿಪ್ಪ?
ಎರಡು ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಹಾ ಹಾ ಅವ್ರ ಊರಿಗೆ ಹೌದ್ರಿಪ್ಪ.
ಹೌದು.
ಹೌದು.
ಆ ಬಂದಿರತಕ್ಕಂಥ ಮೇಳಗಳು
ಹಾ ಹಾ ಏನಾಗಿದ್ರಿಪ್ಪ?
ಯಾವ್ಯಾವ ಊರದಿಂದ ಬಂದಾವು, ಏನೇನ್ ಹಾಡಾಕತ್ಯಾವು, ಏನೇನ್ ಮಾತಾಡಕತ್ಯಾವು ಈಗಾಗಲೇ ಸವಿಸ್ತಾರವಾಗಿ ಸರಜೋಡಿ ಕಲಾವಂತರ ಜೋಡಿ ಬಂದಿರತಕ್ಕಂಥ ಮಾಸ್ತರ್ಗಳು ಮಾಡಿಕೊಟ್ಟಾರ.
ಅನ್ನೋದನ್ನ ಹಾ ಹಾ ಮಾಡಿಕೊಟ್ಟಾರಿಪ್ಪ ನಮ್ಮ ಹನುಮಂತ ಗುರುಗಳ.
ಹೌದು.
ಹೌದು.
ಇವು ಎರಡೂ ಮೇಳಗಳ ಮಾಡ್ತಕ್ಕಂಥ ಒಂದು ಗಾಯನವನ್ನ ಕೇಳಿ ಕೊಡಿರ್ತಕ್ಕಂಥ ಎನ್ನ ಅಕ್ಕ ತಂಗಿಯರಿಗೂ, ತಾಯಿ ತಂದೆರಿಗೂ, ಅಣ್ಣ ತಮ್ಮಂದಿರಿಗೂ, ಗುರು ಹಿರಿಯರಿಗೂ ನಮ್ಮ ಮ್ಯಾಲದಿಂದ ವಂದನೆಗಳನ್ನ ಸಲ್ಲಿಸಿ,
ಹಾ ಹಾ ಏನಾಯ್ತ್ರಿಪ್ಪ? ಹೌದು. ಹೌದು ಹೌದ್ರಿಪ್ಪ.
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಏನ್ ಹೇಳ್ಯಾರಂದ್ರ,
ಹಾ ಹಾ ಏನ್ ಹೇಳ್ಯಾರಿಪ್ಪ ಮಾತ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ,
ಹಾ ಹಾ ಬಲ್ಲವ್ರಿದ್ದು
ಜಗತ್ತಿನೊಳಗ ಬಲ್ಲವರು ಅದಾರಂದ್ರು ಅವರಿಗೆ ಬಲ ಇಲ್ಲ ಅಂತ ಹೇಳ್ಕೊಂಡು ಬಂದಾರ.
ಹೌದ್ ಹೌದ್ರಿಪ್ಪ.
ಹೌದು.
ಹೌದ್.
ಹಂಗ ಸರಜೋಡಿ ಕಲಾವಂತರಷ್ಟು ನಾವೇನು ಬಲ್ಲವರಲ್ಲ.
ಅಲ್ಲ ಅಲ್ರಿಪ್ಪ.
ನಮಗ ನಮ್ಮವ್ವ ಎಷ್ಟು ವಿದ್ಯೆ ಕೊಟ್ಟಾಳೋ ಹೊತ್ತು ಹೊಂಡು ತಕ್ಕ ಸೇವಾ ಮಾಡುವ ಕರ್ತವ್ಯ ಐತಿ.
ಐತ್ರಲ್ಲಪ್ಪ.
ಈ ಒಂದು ಸೇವಾದಾಗ ಏನೋ ತಪ್ಪ ತಡೆಯಾರ ಕೊಡಿರ್ತಕ್ಕಂಥ ದೈವ ಅಂದ್ರ ದೇವರ ಸಮಾನ ಐತಿ.
ಹೌದ್ ಹೌದ್ರಿಪ್ಪ.
ಹೌದು.
ಹೌದು.
ದೈವರೆಲ್ಲ ತಪ್ಪನ ಬದಿಗಿಟ್ಟು ಒಪ್ಪನ ಸ್ವೀಕಾರ ಮಾಡ್ಬೇಕ. ದೈವದಲ್ಲಿ ಮತ್ತೊಂದು ಬಿಡ್ಕೊಂಡ
ಬೇಡಿಕೊಂಡ.
ಸರಜೋಡಿ ಮ್ಯಾಲವರು ಗುರುಗಳಾಗಿ ಬಂದಿರತಕ್ಕಂಥವ್ರು ನಮ್ಮ ನಿಪನ್ಯಾಳ ಹನುಮಂತ ಗುರುಗಳು ಬಂದಾರ.
ಹಾ ಹಾ ಏನಾಯ್ತ್ರಿಪ್ಪ? ಬಂದಾರ ಬಂದಾರಿಪ್ಪ.
ಹೌದು.
ಅದ್ರಾಗ ಮತ್ ನಮ್ಮ ಬಿರ್ನಾಳ ಶಂಕರ ಗುರುಗಳು ಬಂದಾರಿಪ್ಪ. ಹೌದ್, ಇಬ್ರು ಮಾಸ್ತರ್ ಅದಾರಪ್ಪ ಅದ್ರಾಗ.
ಇರ್ಲಿ ಇರ್ಲಿ.
ನಾವು ಸೆಕೆಂಡ್ ಒಂದೊಂದು ಸಿಂಗಲ್ ಪೀಸ್ ಸ್ಟಾರ್ಟರ್ ನಮ್ದು. ಹೌದು.
ಹೌದು.
ಹೌದ್
ಅಂತ ಒಂದು ಗುರುಗಳಿಗೆ ಅವರು ನಾ ಮ್ಯಾಳದಿಂದ ವಂದನೆಗಳನ್ನು ಸಲ್ಲಿಸಿ ಬಹಳ ಮಾರ್ಮಿಕವಾಗಿ ವಿಷಯಗಳನ್ನ ಮಾತಾಡಿ ಹೋಗ್ಯಾರೋ.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಹೌದು, ಆ ಅವರೊಂದು ಮಾತು ನಮ್ಮ ಹಾಡಿನೊಳಗ ಅವರಿಗೆ ಸಂಶಯ ಬಂದು ಏನಕ್ಕೆ ಕೇಳ್ಯಾರಂದ್ರ, ಇವತ್ತ ಗುರುವಾರ ಐತಿ, ನೀವರ ಮಂಗಳವಾರ ದಿನ ದೇವಿಯನ್ನ ಪೂಜೆ ಮಾಡ್ರ.
ಹೌದ್. ಏನ್ ಕೇಳ್ಯಾರಿಪ್ಪ? ಹಾ, ಏಳರಿಂದ ಆರರಿಂದ ಆರು ದಿನ ಜಳಕನ ಮಾಡಂಗಿಲ್ಲ ನಾವು. ಅವ್ರು ಬಹಳ ಸ್ವಚ್ಛ ರೀ.
ಹೌದು, ಆ ಅದು ಒಂದೇ ದಿವಸ ಪೂಜೆ ಮಾಡ್ತೀರಿ, ಉಳಿದ ದಿವಸನ್ಯಾಗ ಹಾಕಿದ ಪೂಜೆ ಅಕ್ಕತ್ತೀವೋ ಏನ್ ಇಲ್ಲೋ ಅಂತ ಕೇಳ್ಯಾರ.
ಹೌದ್. ಅವ ತಾನ ತಿಂಬಡಿ ಅವ ಬುಡ್ಬಿಡಿಕಾರ ಅಂತ ಅವನೊಳೆ ಎದ್ದೊಳೆ ಅವನೊಳೆ ಮುದುಕಿ ಅನ್ನೋದು ಹಂಗ.
ಹೌದಲ್ಲ, ಇರ್ಲಿ, ಯಾಕಂದ್ರ ವಿಷಯ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಮಾತೈತಿ.
ಆಯ್ತು ಐತ್ರಲ್ಲಪ್ಪ.
ಆ ಮಾಸ್ತರಲ್ಲಿ ವ್ಯವಹಾರ ಹೆಂಗೈತಂದ್ರ, ಹಿಂದ ಆದಿ ಕಾಲದೊಳಗ ನಿಮ್ಮಪ್ಪ ಆಗಿರ್ತಕ್ಕಂಥ ಶಿವಪ್ಪ, ಹೌದಲ್ಲ, ಆ ಶಿವನಿಗೆ ಏನಾಗಿತ್ತು, ಸಂಕಟ ಬಂದಿತ್ತ.
ಹೆಂಗದರಿಪ್ಪ ಮಾತ? ಹಾ ಹಾ ಶಿವಪ್ಪ. ಹಾ ಹಾ ಏನ್ ಮಾಡಿದ್ರಪ್ಪ? ಸಂಕಟ ಹೊಟ್ಟೆ ಕಡಿದು ಇದಾರಲ್ಲ.
ಅಲ್ಲೋ,
ಹಾ, ಹಿಂಗ್ರೆ ಬ್ಯಾರೆ ಅಂದ್ರೆ ನೀವು ಸಂಕಟ ಸಂಕಟ ಯಾವ್ದಾರ.
ಹೌದಲ್ಲ, ಶಿವನಿಗೆ ಸಂಕಟ ಬಂದಿತ್ತು.
ಹೌದು
ಅವಾಗ ನೋಡಿ ನಿಮ್ಮವರು ಎಷ್ಟೋ ಮಂದಿ ಗಂಡು ಮಕ್ಕಳಿದ್ರ ಕರೆ ಯಾರ ಬಲಿನೂ ಆದ್ರೂ ಅವಾಗ ಬಂದಿರತಕ್ಕಂತ ಸಂಕಟವನ್ನ ಬಯಲು ಮಾಡುವಂತ ಸಾಮರ್ಥ್ಯ ಯಾರಲ್ಲಿ ಇದ್ದಿರ್ಕಿಲ್ಲ.
ಹೌದು ಹೌದ್ರಿಪ್ಪ.
ಹೌದಲ್ಲ, ಅವಾಗ ಅವ ಏನ್ ಮಾಡ್ಯಾನಂದ್ರ, ನಮ್ಮ ಅವ್ವನ ಬಲಿ ಬಂದ,
ಹೌದು. ಹಾ ಹಾ ನಮ್ಮ ಅವ್ವನ ಬಳಿ ಬಂದ.
ತಾಯಿ ಬಲಿ ಬಂದ ಆಕಿ ಧ್ಯಾನವನ್ನ ಮಾಡಿದಾಗ ನಿಮ್ಮಪ್ಪ ಶಿವನಿಗೆ ಬಂದಿರತಕ್ಕಂತ ಸಂಕಟವನ್ನ ಬಯಲು ಮಾಡಿದಕ್ಕೆ ನಮ್ಮ ಅವ್ವದಾಳ.
ಅದ ಅದಾಳ್ರಿಪ್ಪ ನಮ್ಮವ್ವ.
ಹೌದಲ್ಲ, ಸಂಕಟ ಯಾವ ದಿವಸ ಬಂದಿತ್ತಂದ್ರ ಅದು ಮಂಗಳವಾರ ದಿವಸ ಬಂದಿತ್ತು.
ಶಬಾಷ್. ಹೌದ್ ಹೌದ್ರಿಪ್ಪ. ನೋಡಿ ಏನ್ ಮಾಡ್ತೀವ್ರ ಅಪ್ಪನ ಮತ್ತ ನಮ್ಮ ಓಡ್ದಿಂದ.
ಹೌದಲ್ಲ, ಇಲ್ಲೊಂದು ಮಾತು ನಮ್ಮನ್ನ ಕೇಳಿದ್ರು ಮಾಸ್ತರ, ಹೆಂಗೈತಂದ್ರ ದೇವಿ ವಾರ ಮಂಗಳವಾರ ಶುಕ್ರವಾರ ವಿಶೇಷವಾಗಿರ್ತಕ್ಕಂಥ ದೇವಿಯನ್ನ ಪೂಜೆ ಮಾಡತಕ್ಕಂಥ ವಾಡಿಕೆ ನಮ್ ದೇಶದಾಗ ಬಂದೈತಿ.
ಹೌದ್. ಏನತ್ತ? ಹೌದು, ಬಂದೈತಿ ಬಂದೈತ್ರಿಪ್ಪ.
ಹೌದಲ್ಲ, ಮಂಗಳವಾರ ದಿನ ಪೂಜೆ ಮಾಡಿದವರು ನೀವು ಏನ ನಾವು?
ಹೌದ್. ಏನ ನಾವು ಬೇಕಿಲ್ಲ ಅದಕ್ಕೆ ಆಧಾರ ಬಿಡಬೇಡ ಅವ್ರು ಒಳ್ಳೆ
ಹೌದಲ್ಲ, ವಿಚಾರ ಮಾಡ್ಕೊಂಡು ಮುಂದಿನ ಪಾಳೆ ಕೇಳಿ.
ಬಿಂಬಡಿಯಾನ ಮತ್ತೆ ಗುಡಿ ನೋವಿದ್ರು ಮತ್ತ ಹಿಂಗ ಓದ್ಬಿಡ್ತಾರೆ ಬಾಂಬ್ ಭಾಳ ಅವಳ ಭಾವನ.
ಹೌದಲ್ಲ, ಇನ್ನು ಮುಂದೆ ಏನ್ ವಿಷಯ ಕೇಳ್ಯಾರಂದ್ರ, ಹೌದಲ್ಲ, ಇವತ್ತು ನೋಡುವ ಅಪ್ಪ ಹೆಚ್ಚ, ಕಾಕ ಹೆಚ್ಚ, ನಮ್ಮ ತಂದೆ ಹೆಚ್ಚ, ನಾವು ಒಟ್ಟಾರೆ ಗಂಡ ಮಕ್ಕಳನ್ನೇ ಹೆಚ್ಚ ಅಂತ ಅವ್ರು ವಾದ ಮಾಡಕ್ ಬಂದಾರ.
ಹೌದ್. ಏನ್ ಕೇಳಾರಿಪ್ಪ? ಹೌದ್ ಹೌದು. ಹಾ, ಮಾಡಕ್ ಬಂದಾರ, ನಮ್ಗಳು ಮಾಡಕ್ ಬಂದಾರ್ರಿ ಅವ್ರ ನಮ್ಮ.
ಹೌದಲ್ಲ, ಈ ಕಡೆ ತಾಯಿ ಹೆಚ್ಚ, ಅಕ್ಕ ಹೆಚ್ಚ, ಆಯಿ ಹೆಚ್ಚ ಅಂತ ನಮಗ್ ವಾದ ಮಾಡ್ರತ್ ಹೇಳಿ ಹೋದ್ರು.
ಹೌದು.
ಅಲ್ಲೊಂದು ಮಾತು ಏನ್ ಹೇಳ್ಯಾರಂದ್ರ, ಇವತ್ತು ನೋಡ ಗಂಡ ಹೆಂಡತಿ ಕೂಡಿ ಸಂಸಾರ ಮಾಡ್ರ ಗಂಡ ಮಗ ಹುಟ್ಟಿತ್ತಂದ್ರ ಚಿಂಚಲಿ ಊರಿಗೆಲ್ಲ ಪೇಡೆ ಹಚ್ತಾರ.
ಏನ್ ಹೇಳ್ಯಾರಿಪ್ಪ ಮಾಸ್ತರ ಮಾತ್? ಹ್ಞೂ, ಹೆಣ್ಣು ಮಗ ಹುಡ್ತಂದ್ರ ಹುಣ್ಣು ಹುಡಿಲ್ಲ ಮತ್ತು ಹ್ಮ್ ಹಿಂಗ ಮಾಸ್ತರ್ ಇರ್ತಾರೆ, ಶಂಕರ್ ಮಾಸ್ತರ್ ಇರ್ತಾರ ಅವ್ರು.
ಹ್ಮ್, ಇರ್ಲಿ, ಹೌದಲ್ಲ,
ಹ್ಮ್ ಮಾಡ್ತಾರ ಅವ್ರು.
ಹೌದ್.
ಮಾಸ್ತರ ಅಲ್ಲೇನು ತಾರತಮ್ಯ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾಂಗ ಮಾಡ್ಬೇಡ್ರಿ ಅಪ್ಪ. ಈಗ ಕಾಲ ಹ್ಯಾಂಗ ಮಾಡಿದ್ರು ವಿಚಾರ ಮಾಡಿ ಮಾತಾಡ ಕಲ್ಕೋರಿ.
ಇಲ್ಲೊಂದು ಮಾತು ನಿಮ್ಮನ್ನ ಏನಕ್ಕೆ ಕೇಳಬೇಕಲ್ಲ,
ಆದಿಂ ಬಡಿ ಹುಡುಗಿನಾದ್ರೂ ಹೆಣ್ಣು ಸಿಗುವಂದ್ರೆ ಹಿಂಗ ಆಯಕ್ ಕೂತಾನು. ನಿನ್ನ ಬಾ ಮಗಳ, ನಾ ಯಾವ ಮನಿಗ್ ಬರಕ ಹೆಣ್ಣು ನೋಡಾಕ ನಿನ್ನ ಬಾ ಇಡ್ತಾರ.
ಹೌದು, ಇನ್ನೇನು ವಯಸ್ಸಾಗೈತಿ, ಯಾರೇನು ಕೊಡ್ತಾರ ಅವಂಗ.
ಹೌದ್. ಇನ್ನೇನು ಮುಗ್ದದ್ ಕಂತನ.
ಅವ್ ಹಾಡುವಂತ ಕಲಾವಂತರ ಹಾಡ್ರು.
ಏನತ್ರಿಪ?
ಕನ್ಯಾ ಹುಡುಕ್ಯಾಡಿ ಸಾಕಾತು.
ಹಾ, ಯಾರೋ ನಮ್ಮ ಕಾಲ್ ಬರ್ತದೆ, ನಾವು ಹೆಣ್ಣು ಕೊಟ್ರೆ ಪುಣ್ಯ ಬರೋದು. ನಮ್ಮ ಕಾಲ್ ಹಿಡ್ಕೊಂಡು ಬಂದದಿ ಪರಿಸ್ಥಿತಿ ಕರೆ.
ಹೌದಲ್ಲ?
ಮತ್ತೆ ನಮ್ಮ ಇದ್ರ ಬರ್ತಾರ ಅವ್ರ ಇದ್ರ.
ಆ ಅದಕ್ಕ ಹೆಣ್ಣ ಹುಟ್ಟಿರ ಒಂದು ಹುಣ್ಣು ಹುಟ್ಟಿದಂಗ ಅಂತ ಹೇಳಿ ಹೋದ್ರಿ.
ಅಂದಾರ್ಲಪ್ಪ.
ನಿಮ್ಮನೊಂದು ಮಾತೇನು ಕೇಳ್ಬೇಕಾರ, ಹೆಣ್ಣು ಅಂದ್ರ ಜಗದ ಕಣ್ಣು ಅನ್ಸ್ಕೊಂಡೈತಿ.
ಶಬಾಷ್, ಹುಡುಗಿಯ ಹಿಂಗೈತ್ರು ಮಾತಾಡೋದು ಕಲ್ಕೋರಿ
ಹೌದಲ್ಲ? ಹೆಣ್ಣು ಜಗದ ಕಣ್ಣು ಅಂದಾರು.
ಹೌದು.
ಇವತ್ತು ನೀವು ಗಂಡ ಹಾಡಕ್ ಬಂದಾರಿ, ನಿಮ್ಮ ಗಂಡಿಗೆ ಏನಂದಾರ ಮುಂದಿನ ಪಾಳಿ ಕೇಳ ಮಾಸ್ತರ.
ಹೇಳ್ಬೇಕು ಮತ್ತೆ, ಹೇಳಿದ್ರು ಮತ್ತೆ ಕೈಯಾಗ ಗುಣಿ ಒಟ್ಟ ಬಿಡುದು ಹೇಳಿ ತಲೆ.
ಹೌದಲ್ಲ?
ಹೌದು.
ಇನ್ನ ಹದಿನೆಂಟು ಪುರಾಣ ಆಧಾರಬದ್ಧವಾಗಿ ಇವತ್ತು ನಮ್ಮ ಗಂಡ ಮಗನ ಹೆಚ್ಚತ್ತು ನೀವ್ ಹೇಳ್ರಿ.
ಹಾ ಹಾ ಹೇಳ್ಯಾರಲ್ಲ.
ನಿಮ್ಮಂತ ಹತ್ತು ಮಂದಿ ಗಂಡ ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಮಗಳ ಸಮಾಧಾನ.
ಒಬ್ಬಕ್ಕೆ ಮತ್ತ.
ಹೌದಲ್ಲ? ನಿಮ್ಮಂತವ್ರ ಹತ್ತು ಮಂದಿ ಗಂಡ ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಮಗಳ ಸಮಾಧಾನ ಅನ್ನುವಂಗ ಹದಿನೆಂಟು ಪುರಾಣದಾಗ ಬರ್ತಕ್ಕಂಥ ಬ್ರಹ್ಮ ವೈವರ್ತ ಪುರಾಣದಾಗ ಬರೆದಿಟ್ಟ.
ಹಾ ಹಾ ಶಬಾಷ್ ಇಲ್ಲಿ.
ಹೌದಲ್ಲ?
ಇವ್ರು ಇಪ್ಪತ್ತು ಮಂದಿ ಇದ್ರು ಮೊನ್ನೆ.
ಹಂಗ ಹತ್ತು ಮಂದಿ ಹೆಣ್ಮಕ್ಳಿಗೆ ಒಬ್ಬ ಗಂಡ ಮಗ ಸಮಾಧಾನ ಅನ್ನುವಂಗಿತ್ತಂದ್ರ ಮಾಸ್ತರ್ ಮಾಸ್ತರ್ಗಳು ಮುಂದಿನ ಪಾಳೆ ಕೇಳಿ.
ಹಾ ಹಾ ಮುಂದಿನ ಪಾಳ್ಯಕ್ಕ ಸರ್ ಹೇಳ್ತಾರೆ ಚಾಮತ್ತಾರೆ.
ಹೌದಲ್ಲ? ಆ ಇನ್ನ ಶೂನ್ಯದೊಳಗ ವಿಷಯಗಳನ್ನ ಬಹಳ ಚಂದ ಮಾತಾಡಿ ಹೋಗ್ಯಾರ.
ಹಾ ಹಾ ಹೆಂಗ ಮಾತಾಡ್ಯಾರಿಪ್ಪ?
ಹೌದಲ್ಲ?
ಹೌದ್.
ಏ ಅವ್ರು ಶೂನ್ಯದೊಳಗ ನಮ್ಮಪ್ಪ ಪರಮಾತ್ಮ ಅದಾನೋ, ಅವಾಗ ಒಟ್ಟ ತಾಯಿ ಇಲ್ಲ, ತಂದಿಲ್ಲ, ಹುಟ್ಟಿಲ್ಲ, ಸಾವಿಲ್ಲ, ಮುಪ್ಪಿಲ್ಲ, ಕೈ ಇಲ್ಲ, ಕಾಲಿಲ್ಲ, ನೋಡ್ತಾನಂದ್ರ ನೋಡಕ್ ಸಿಗಂಗಿಲ್ಲ, ಹಿಡಿತೀನಂದ್ರ ಹಿಡಿಯಕ್ ಸಿಗಂಗಿಲ್ಲ, ಇದ್ದು ಇಲ್ಲದಂಗ ಅವರಪ್ಪ ಪರಮಾತ್ಮ ಅದಾನು
ಹ್ಞೂ, ನಮ್ಮ ಅಪ್ಪ. ಹ್ಞೂ. ಮತ್ತೆಲ್ಲ ಅಂತ ಮುಟ್ಟಿ. ಓಹೋ, ಒಟ್ಟು ಇದ್ದು ಇಲ್ಲ ಅಪೋಸಿಟ್ ಹಿಂದ್ರಿ. ಒಟ್ಟ ಮಂಗ ಇದ್ದಂಗ ಆತ್ ಬಿಡಪ್ಪ, ಎತ್ತು ಎದಕ್ಕೂ ಅದರ್ಲಂಗ ಆತ್ರಿ.
ಅನ್ನುವಂತ ಹಾಡ ಹಾಡ್ರು ಮಾಸ್ತರ್ಗಳು ವಿಷಯ ಮಾತಾಡಿದ್ರು.
ಹೌದ್ ಹೌದ್ರಿಪ್ಪ.
ಆ ಮುಂದೆ ಪದ್ಯ ಏನ್ ಹಾಡಿದ್ರ, ಭಕ್ತಿಲಿ ಹಿಡಿ ನಮ್ಮ ಅಪ್ಪನ ಕಾಲ ಅಂದ್ರೆ ಅವ್ ಕಾಲ ಇಲ್ಲತ್ತ ಹಾಡಿದವರು ನೀವ,
ಏನತ್ರಿಪ್ಪ? ಹ್ಞೂ, ಮತ್ತ ಅವ್ರ ಕಾಲಲ್ಲಿ ಹಿಡಿದ್ರ ಕಾಲಿಗೆ ಮ್ಯಾಲ ಬೀಳ್ಸಾಕತ್ತೀನಿ.
ಮತ್ತ ಭಕ್ತಿಲೇ ಹಿಡ್ರಿ ಕಾಲ ಅಂತ ಹೇಳೋರು ನೀವ.
ಹಾ, ಮತ್ತ ಕಾಲ್ ಹಿಡಿದ್ರೆ ಹೆಂಗ್ ಹಿಡಿದ ಕಾಲ್ ಕೈ ಆಡ್ಸಕತ್ತೀನಿ ಕಟ್ಲಕ್ಕ.
ಹೌದಲ್ಲ? ಇನ್ನ ಶೂನ್ಯದೊಳಗ ನಮ್ಮವು ಯಾರು ಮಾಸ್ತರ್ ಕೇಳಿ ಯಾರು?
ಹಾ ಹಾ ಕೇಳ್ಯಾರಿಪ್ಪ.
ಹೌದಲ್ಲ?
ಹೌದು.
ಮಾಸ್ತರ ಶೂನ್ಯದೊಳಗ ನಿಮ್ಮ ಅಪ್ಪ ಪರಮಾತ್ಮ ಅದಾನಂದೆ.
ಹಾ ಹಾ ಅಂದಾರಲ್ಲ.
ಒಟ್ಟ ನಿಮ್ಮ ಅಪ್ಪ ಪರಮಾತ್ಮಗ ತಾಯಿ ಇಲ್ಲ ತಂದಿಲ್ಲ ತಿಳಿಲೋ, ನಿಮ್ಮ ಅಪ್ಪ ಪರಮಾತ್ಮ ನಮ್ಮ ಅವ್ವನಿಂದ ಹುಟ್ಟ್ಯಾನ.
ಶಬಾಷ್. ನೋಡ್, ನಮ್ಮ ಅವ್ವನಿಂದ ಹುಟ್ಟಿರು.
ಹೌದ.
ಎಲ್ಲಿ ಅದು?
ಆ ಆ ಪರಮಾತ್ಮ ನಮ್ಮ ದೇವಿನಿಂದ ಅವ ಪ್ರಕಟ ಆಗಿ ಬಂದಾನು.
ಹೌದು.
ಹೌದ.
ಹಾ ಹಾ.
ಇನ್ನು ಮುಂದೆ ಏನ್ ಹಾಗಂದ್ರ ಗೈರಿಕಾದಿ ಧಾತುಗಳೆಲ್ಲ, ಮುತ್ತು ಮಾಣಿಕ್ಯಗಳೆಲ್ಲ, ಬೆಟ್ಟ ಗುಡ್ಡಗಳೆಲ್ಲ.
ಹೌದು.
ಹೌದಿಲ್ಲ?
ಹೌದು.
ಅಲ್ಲಿ ಯಾರನ್ನ ತಂದಾರ ಅಂದ್ರ ಈಶ್ವರನ ತಂದಾರ.
ಹೌದು ಹೌದ್ರಿಪ್ಪ ಈಶ್ವರ.
ಹೌದಿಲ್ಲ? ಬ್ರಹ್ಮ ವೈವರ್ತ ಪುರಾಣ ಸಂಚಿಕೆ ಒಂದರ ವಿಷಯ ಹಾಡ್ರಿ.
ಹಾಡ್ಯಾರ ಹಾಡ್ಯಾರ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಅವಾಗ ಅಲ್ಲಿ ಈಶ್ವರ ನಾಮ ಇಟ್ರಲ್ಲ, ಆ ಈಶ್ವರ ಗುಣ ತಾಯಿ ಅದಾಳ.
ಅದಾಳ್ರಪ್ಪ.
ಹೌದಿಲ್ಲ?
ಅದಾಳ್ರ.
ಒಟ್ಟ ತಾಯಿ ಇಲ್ಲದ ನಿಮ್ಮ ಅಪ್ಪ ಯಾವದಾನ ಮುಂದಿನ ಪಳ್ಯಕ್ಕ ಪಾಯ ಗಟ್ಟಿ ಹಾಕೊಂಡ.
ಪಾಯ ಹಾಕ್ಬೇಕಾದ್ರೆ ನಮ್ಮ ಓನ್ ಮೇಲೆ ಹಾಕ್ಬೇಕು. ಇವ್ರು ಪಾಯ ಎಲ್ಲಿ ಹಾಕ್ತಾರ? ತಲೆ ಮೇಲೆ ಹಾಕೋದಾಗತ್ ನೋಡ. ತಲೆ ಮೇಲೆ ಹಾಕೋದು ಮಾತ್ರ ಹಾಕೊಂಡು ಇರ್ಬೇಕು ಅವ್ರು.
ಹೌದಿಲ್ಲ?
ಹೌದು.
ಆ ಮಾಸ್ತರ ಹೇಳೋ ಮೊದಲು ಪಾಯ ಗಟ್ಟಿ ಬೇಕಂದ್ರು.
ಹೌದು.
ಮಾಸ್ತರ ಮೊದಲು ಪಾಯ ಹೋಗಿಕ್ಕಿಂತ ಮೊದಲು ಆಯಾ ತೆಗಿಬೇಕಾಗಿತ್ತು.
ಹಾ, ನಮ್ಮವ್ರು ಹೊಟ್ಟೆ ಹಾಕಿದ್ರೆ ಹಾಕ್ಬೇಕ್ರು ಪಾಯ ಹಾಕ್ರ.
ಹೌದಿಲ್ಲ?
ಹೌದು.
ಇನ್ನು ನಮ್ಮದ ಶೂನ್ಯ ವಿಷಯ ಹೆಂಗೈತ?
ಹೆಂಗದರಿಪ್ಪ?
ಒಟ್ಟ ಮಾಸ್ತರ ಭೂಮಿ ಅಂದ್ರ ಭೂಮಿಗೆ ಭೂಮಿ ಅಂತ ಕರೆದಾರ.
ಕರ್ದಾರ್ಲ.
ತತ್ಸಮ ತದ್ವ ರೂಪ ಐತದ.
ಹೌದು.
ಒಟ್ಟ ಭೂಮಿ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ದೇವತೆಗಳಿಲ್ಲ, ಮಾನವರಿಲ್ಲ, ಅಸುರರಿಲ್ಲ, ಗಂಧರ್ವರಿಲ್ಲ, ಯಕ್ಷರಿಲ್ಲ.
ಹೌದು.
ಹೌದಿಲ್ಲ?
ಹೌದು.
ಬೆಟ್ಟ ಗುಡ್ಡ ಗ- ಇವೇನ ಪ್ರಣಾದಿ ಸಸ್ಯಗಳ, ನದಿಗಳ.
ಹೌದು.
ಹೌದಿಲ್ಲ?
ಹೌದು.
ಆ, ಅವಾಗ ನೋಡ ಅತಳ, ವಿತಳ, ಸುತಳ, ಪಾತಳ, ರಸತಳ, ಮಹಾತಳ, ತಳಾತಳ ಅನ್ನತಕ್ಕಂಥ ಲೋಕಗಳಿದ್ದಿರ್ಕಿಲ್ಲ.
ಹಾ ಹಾ, ತಳ ತಳ ಪಳ ಪಳ ಹೆಂಗ ಕರ್ನಾಕ ಕರ್ನಾಕ ಬರುದಿಲ್ಲ ಅವ್ರಿಗೆ.
ಹೌದಿಲ್ಲ? ಆ, ಅವಾಗ ಎಲ್ಲ ಶೂನ್ಯವಾಗಿತ್ತು. ಆ ಶೂನ್ಯದೊಳಗ ನನ್ನವ್ವ ಮಹಾಮಾತೆ ಅಂತಕ್ಕಂಥ ದೇವಿ ಒಬ್ಬಕ್ಕಿದಾಳ ಅನ್ನುವಂಗ ವಿಷ್ಣು ಪುರಾಣ ಒಂದನೇ ಅಧ್ಯಾಯ ಒಂದನೇ ಪುಟದಾಗ ಬರೆದಿಟ್ಟಾರ.
ಹೌದು, ಬರ್ದಿಟ್ಟಾರಪ್ಪ.
ಹೌದಿಲ್ಲ?
ಹೌದು.
ಮಾಸ್ತರ, ಈ ಪಾಯದಾಗ ಏರ ನೀ ಅಲೆಗಾಡ್ಸೋ ತಾಕತ್ತು ನಿನ್ನಲ್ಲಿತ್ತಂದ್ರ,
ಫುಲ್ ಪಟ್ಯಾಗ ಪಾವರ್ ಇತ್ತಂದ್ರ ಹಿಂಗ ಬರ್ಬೇಕ, ದಡಲ್ಲ ಅನ್ಬೇಕು ಹಿಂಗ.
ಹೌದಿಲ್ಲ?
ಹೌದ್.
ಶೂನ್ಯದೊಳಗ ನಾವು ದೇವಿ ನಾಮ ಇಟ್ಟಿವಿ, ಆಕಿಗೆ ಏನ ಗಂಡಿನ ಸಂಬಂಧ ತಂದ್ ಹತ್ತವ್ರ ಇದ್ರಿ ಅಂದ.
ಹತ್ತಾರು ಅಂದ್ರ.
ಹೌದಿಲ್ಲ?
ಹೌದ್.
ಆ ಮುಂದಿನ ಪಾಳ್ಯಕ್ಕೆ ಹಚ್ಚರಿ.
ಹಾ ಹಾ.
ಹೌದಿಲ್ಲ?
ಮತ್ತೆ ಈಗ ನಡ್ಬಾರ್ಕ ಬಂದ್ರು.
ಹಂಗ ನೋಡ, ಶೂನ್ಯದೊಳಗ ನಿಮ್ಮ ಅಪ್ಪನ ನಾಮ ಇಡೋರು ಇದ್ರಿ ಅಂದ.
ಹಾ, ನಿಮ್ಮ ಅಪ್ಪನ ನಾಮ ಹೇಳಿದ್ರಂದ್ರ.
ಹೌದಿಲ್ಲ?
ಹೌದು.
ಒಟ್ಟ ನನ್ನ ಮಾಸ್ತರ, ನಿಮ್ಮ ಬ್ರಹ್ಮ ಇಲ್ಲ, ವಿಷ್ಣು ಇಲ್ಲ, ಶಿವ ಇಲ್ಲ, ಇವ್ರು ಮೂರು ಮಂದಿಗೆ ತ್ರಿಮೂರ್ತಿಗಳಂದಾರೋ.
ಹೌದು.
ಒಟ್ಟ ನಿಮ್ಮವ್ರು ಯಾರು ಇಲ್ಲದಾಗ ನಮ್ಮವ್ವದಾಳ.
ಅದಾರ್ರೆ ನಮ್ಮವ್ವ.
ಹೌದಿಲ್ಲ?
ಹೌದು.
ಹಂಗ ನಮ್ಮ ಅವ್ವಗಳು ಇಲ್ಲದಾಗ ಲಕ್ಷ್ಮಿ ಇಲ್ಲ, ಪ್ರಕೃತಿ ಇಲ್ಲ, ಪಾರ್ವತಿ ಇಲ್ಲ, ಮಾಯಕ್ಕಿಲ್ಲ.
ಹೌದು.
ಹೌದಿಲ್ಲ?
ಹೌದು.
ಒಟ್ಟ ನಿಮ್ಮವ್ವಗಳು ಯಾರು ಇಲ್ಲದಾಗ ನಮ್ಮ ಅಪ್ಪ ಒಬ್ಬ ಅದಾನ ಅನ್ನುವಂಗ ಶೂನ್ಯದೊಳಗೆ ಏನ ನಾಮ ಇಡು ತಾಕತ್ತು ನಿಮ್ಮ ಬಳಿ ಇತ್ತಂದ್ರ.
ಇನ್ನೇನು ಮಾಡಿದ್ರ ಅವ್ರಿಗೆಲ್ಲ?
ಹೌದಿಲ್ಲ?
ತಾಕತ್ ಪಾಕತ್ ಅಂದ್ರೆ ನಾವ ಮೊದಲ ನಾತ್ರ ಇಲ್ಲ, ಹಂಗಣ್ಣಕ್ ಹೋಗ್ಬಾರ್ದಾರ ಅವ್ರ.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಮೊದಲ ನಮಗತ್ತೆ ಹೌದ್.
ಹೌದಲ್ಲ? ಆ ಮುಂದಿನ ಪಾಳ್ಯಕ್ಕ ಮಾಸ್ತರ ಶೂನ್ಯದೊಳಗ ನಾಮ ಇಟ್ಟುಕೊಂಡು ಮುಂದ ಹಾಡ್ತಾರೋ.
ಹಾಡ್ತಾರ ಹಾಡ್ತಾರಪ್ಪ.
ಹೌದಲ್ಲ?
ಹೌದ್.
ಆ, ಅದಕ್ಕೆ ಇರ್ಲಿ, ಕಲಾವಂತರು ಬಹಳ ಶಾಣ್ಯಾರದಾರು.
ಏ ಶಾನ್ಯಾರ್ಲ.
ಹೌದಲ್ಲ?
ಹೌದ್.
ಆ, ಇನ್ನು ಮುಂದೆ ಮಾಸ್ತರ್ ವಿಷಯ ಹೆಂಗೈತಂದ್ರ, ಇವತ್ತು ಶೂನ್ಯದೊಳಗ ದೇವಿ ನಾಮ ಇಟ್ಟಿವಿ, ಮುಂದೆ ಸೃಷ್ಟಿ ಮಾಡ್ಬೇಕಂತ ನಮ್ಮ ವಿಚಾರ ಮಾಡಿದಾಗ, ಹೌದಲ್ಲ?
ಹೆಂಗದ್ರಿಪ್ಪ? ಹಾ ಹಾ ಏನಾಗ್ಯದ್ರಿಪ್ಪ? ಹೌದು.
ಆ, ಅದ ದೇವಿಗೆನ ಅನೇಕ ನಾಮಗಳು ಬಂದಾವ.
ಬಂದವ್ರಲ್ಲಪ್ಪ ನಾಮಗಳ.
ಹೌದಲ್ಲ?
ಹೌದು.
ಅವಾಗ ದೇವಿಯಲ್ಲಿ ಏನು ಹುಟ್ಟೈತಿ ಅಂದ್ರ ಮೊಟ್ಟ ಮೊದಲು ಬುದ್ಧಿ ಹುಟ್ಟೈತಿ.
ಹುಟ್ಟೈತ್ರಲ್ಲಪ್ಪ ಬುದ್ಧಿ.
ಹೌದಲ್ಲ?
ಹೌದು.
ಮೊಟ್ಟ ಮೊದಲು ಬುದ್ಧಿ ಹುಟ್ಟಿತು, ಬುದ್ಧಿಯಿಂದ ಮನಸ್ಸು ಹುಟ್ಟಿತು.
ಹೌದು.
ಆ ಮನಸ್ಸಿನಿಂದ ನಮ್ಮ ಏನ್ ಮಾಡ್ಯಾವ ಅಂದ್ರ ಆಕಾಶವನ್ನ ತಯಾರು ಮಾಡ್ಯಾವ.
ಮಾಡ ಮಾಡ್ಯಾರಲ್ಲಪ್ಪ ಆಕಾಶವನ್ನ.
ಹೌದಲ್ಲ?
ಹೌದು.
ಮನಸ್ಸಿನಿಂದ ಆಕಾಶ ಹುಟ್ಟಿಸಲು ಆಕಾಶದಿಂದ ಗಾಳಿ ಹುಟ್ಟಿತು, ಗಾಳಿಯಿಂದ ಬೆಂಕಿ ಹುಟ್ಟಿತು, ಬೆಂಕಿಯಿಂದ ನೀರು ಹುಟ್ಟಿತು.
ಹೌದು.
ಆ ನೀರಿನಿಂದ ಇದು ಭೂಮಿ ಹುಟ್ಟಿತ್ತು ಅನ್ನುವಂಗ ಗರುಡ ಪುರಾಣದಾಗ ಬರೆದಿಟ್ಟಾರ.
ಆಹಾ, ಗರುಡ ಗರುಡ ಅಂದ್ರೆ ಮತ್ತೆ ನೀವು ಹಾರಾಡ ಗರುಡ ಅಂದಿರಿ, ಗರುಡ ಪುರಾಣಗಳ. ಹೌದು, ಬರದ್ರ ಹೌದು.
ಹೌದಲ್ಲ? ಆ ಈ ಪ್ರಕಾರ ಮಾಸ್ತರ್ ನಮ್ಮ ಅವನ ಇತಿಹಾಸ ಐತಿ.
ಹೌದು.
ಹೌದಲ್ಲ? ಇನ್ನು ಮುಂದಿನ ಪಾಳ್ಯಕ್ಕೆ ಬಂದ ಯಾರ ನಾಮ ಇಟ್ಕೊಂಡು ಗಚ್ಚಿ ಪಾಯ ಹಿಡ್ಕೊಂಡು ಬರ್ತೀರೋ, ಹೌದಲ್ಲ?
ಆಯ್ತಲ್ಲಪ್ಪ. ಹಾ ಹಾ.
ಏ ನಮ್ ದೇವ್ರು ಇದ್ದು ಇಲ್ದಂಗ ಐತಿ, ಇದ್ದು ಇಲ್ದಂಗ ಐತಿ ಅಂತ ಏನ್ ಹಂಗ ಹೇಳ್ಕೊತ ಹೋಗ್ತೀರೋ?
ಹೌದು. ಏನ್ ಮಾಡ್ತಾರೋ ದೇವ್ರ ಆಟ.
ಹೌದಲ್ಲ? ಆ ಅದ ಸರ್ಜೋಡಿ ಕಲಾವಂತರಿಗೆ ಬಿಟ್ಟಿರ್ತಕ್ಕಂಥ ಮಾತೈತಿ.
ಆಯ್ತು ಐತ್ರಿಪ್ಪ.
ಆ ಇನ್ನು ನಾಲ್ಕು ನುಡಿ ಚಾಲ್ ಆಡಿ ಸರ್ಜೋಡಿ ಬೆಳಗ್ಗೆ ಪಾಳೆ ಹೊಕ್ಕತ್ತಿ.
ಹಾರೇವ ಬಂಗಾರಿ. ಹಾಡ.